ನೋಡಿ ಸ್ನೇಹಿತರೆ, ಸೈಕಲ್ ಒಳಗಡೆ ಹಾವಿ ನೋಡಿ, ಸೀಟ್ ಕೆಳಗಡೆ ಹೇಗ್ ಮಲಗಿದೆ ಅಂತ. ಮಕ್ಕಳು ಬೆಳಗ್ಗೆ ಹೊತ್ತು ಸೈಕಲ್ ತೆಗಿಬೇಕಾದ್ರೆ ಹುಷಾರು, ಗೊತ್ತಾಗಲ್ಲ. ಈಗ ಅವರು ಕಣ್ಣಾರೆ ನೋಡಿದರೆ ಹತ್ತೋದು, ಯಾಕಂದ್ರೆ ಇವಿಲ್ಲಿಂದ ಹತ್ತೋದು ಅವ್ರು ಕಣ್ಣಾರೆ ನೋಡಿದರೆ ಅದಕ್ಕೆ ನೋಡಿದ್ರು ಕಾಣಿಸ್ತು. ಇಲ್ಲ ಅಂದಿದ್ರೆ ಯಾರ ನಮ್ಮ ಮಕ್ಕಳು ಸೈಕಲ್ ತೆಗಿಬೇಕಾದ್ರೆ ಕಚ್ಚಿ ಅನಾಹುತ ಆಗುತ್ತೆ. ಸ್ವಲ್ಪ ಹುಷಾರು ಆದಷ್ಟು, ಯಾಕಂದ್ರೆ ಮರಿ ಸೀಸನ್ ಅಲ್ವಾ, ಎಲ್ಲೆಲ್ಲಿ ಹೋಗಿ ಸೇರ್ಕೊಂತವೆ ಅಂತ ಹೇಳಕ್ಕಾಗಲ್ಲ. ಕಾಣಿಸ್ತಾ ಇರ್ಬೋದು ಸೀಟ್ ಕೆಳಗಡೆ ಹೆಂಗೆ ಸುತ್ಕೊಂಡು ಮಲಗಿದೆ ಅಂತ.
ಇದು ಬೇಡ.
ಬೇಡ ಬೇಡ.
ಇರಿ.